ಮಿನಿಸ್ಟ್ರ್ ಮನೆಗೆ ನಿನ್ನೆ ಎಲ್ಲ ಮನೆ ಹೋದ ತಕ್ಷಣವೇ ಯಾವುದೋ ಒಂದು ಕೈವಾರದ್ದು ಒಂದು ಸಮಸ್ಯೆ, ಜಮೀನು ಸಮಸ್ಯೆ ಇತ್ತು. ಆ ಸಮಸ್ಯೆಯಲ್ಲಿ ನಮ್ಮ ವಾರ್ಡಿನ ಜನರು ಇರೋದ್ರಿಂದ ಅವ್ರು ನನಗೆ ಬಿಡಲಿಲ್ಲ. ನಾನು ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದ ನಂತರ ಸುಮಾರು ಮಹಿಳೆಯರುಗಳು ಮೂರ್ನಾಲ್ಕು ಗಂಟೆಯಿಂದ ಅಲ್ಲಿ ಕೂತ್ಕೊಂಡಿದ್ರು. ಆ ಮಹಿಳೆಯರಿಗೆ ಕೇಳೋರು ಹೇಳೋರು ಇರಲಿಲ್ಲ. ಅಲ್ಲಿ ಪುರುಷರು ಇದ್ದರು. ಪುರುಷರು ಹೋಗ್ತಾಯಿದ್ರು, ಬರ್ತಾಯಿದ್ರು. ನಾನು ಸಹ ಎರಡು ಗಂಟೆ ಕಾಲ ಕಾಯತ್ತೆ ಅಲ್ಲಿ. ನೀವು ನೋಡ್ಬೋದು ಕ್ಯಾಮ್ರಾಗಳಲ್ಲಿ. ಅಟ್ಲೀಸ್ಟ್ ಮಾನವತೆ ದೃಷ್ಟಿಯಿಂದ ಅಲ್ಲಿ ಯಾರು ಜವಾಬ್ದಾರಿ ಇದ್ದಾರೋ ಕಳಿಸ್ಕೊಡೋಕ್ಕೆ, ಅಲ್ಲಿ ಏನು ಪಬ್ಲಿಕ್ ಕಳಿಸ್ಕೊಡುವಂಥದ್ದು, ಮಹಿಳೆಯರಿಗೆ ಸ್ವಲ್ಪ ಆದ್ಯತೆ ಕೊಡಲಿ. ಯಾಕಂದರೆ ಆ ಸಮಸ್ಯೆ ಒಂದು ನಿಮಿಷನೂ ಆಗಿಲ್ಲ ಅವ್ರು ಕೇಳೋಕ್ಕೆ. ನಾನು ಇದ್ದೆ ಅಲ್ಲಿ, ಒಂದು ನಿಮಿಷನೂ ಆಗಿಲ್ಲ. ಎರಡು ನಿಮಿಷ ಅಂದ್ಕೊಳ್ರಿ, ಎರಡು ನಿಮಿಷಕ್ಕೆ ನಾಲ್ಕು ಗಂಟೆ ಕಾಯುವಂಥ ಶಿಕ್ಷೆ ಬೇಡ ಯಾರಿಗೂ, ಆ ಶಿಕ್ಷೆ ಬೇಡ. ಯಾಕಂದರೆ ಆ ಮಹಿಳೆಯವರು ಇದರಿಂದ ಪಾಪ ಅವ್ರು ಬಂದಿದ್ರು, ಆ ಮಕ್ಳಿಗೆ ಬಿಟ್ಟು ಬಂದಿದ್ರು. ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆ ಅಲ್ಲಿ ಲೀಡರ್ಗಳು ಇದ್ರು, ದೊಡ್ಡ ದೊಡ್ಡ ಲೀಡರ್ಗಳು ಇದ್ರು, ಎಲ್ಲರೂ ನೋಡಿದ್ರು, ಬಂದರು, ಹೋದರು. ನಾನು ಸಹ ಇದ್ದೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋದ್ರಿಂದ ನಾವೇನು ಮಾತಾಡೋಕ್ಕಾಗಲ್ಲ. ಯಾಕಂದರೆ ಮತಗಳು ಹಾಕಿದ್ದೀವಿ ನಾವು. ಮತಗಳು ಹಾಕದೇ ಇರೋ ಅವ್ರದ್ದು ದರ್ಬಾರ್ಗಳು ಜಾಸ್ತಿ ಇದೆ, ದರ್ಬಾರ್ಗಳು ನಡೀತಾ ಇದೆ. ಅವ್ರು ಹೇಗೆ ನಡೀತಾ ಇದೆ ಅಂದರೆ ಪ್ರೋತ್ಸಾಹಗಳು ಕೊಡ್ತಾನೆ ಇದ್ದಾರೆ ಅವ್ರಿಗೆ. ಪಾಪ ಮತಗಳು ಹಾಕದೇ ಇರೋರು, ಮತಗಳು ಹಾಕಿರೋರೆಲ್ಲ ನಿಷ್ಕ್ರಿಯ ಆಗಿಬಿಟ್ಟಿದ್ದಾರೆ. ಅದರಿಂದ ನಾವು ಮತಗಳು ಹಾಕಿರುವಂಥದ್ದು, ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋದು. ನಾನು ಅವತ್ತು ಏನೂ ಇಲ್ಲ, ನಾನು ಕಾದೆ ಅವ್ರ ಮನೆಯಲ್ಲಿ ಎರಡು ಗಂಟೆ ಕಾಲ ಕಾಯ್ದಿದ್ದೀನಿ. ಸಿ ಸಿ ಕ್ಯಾಮ್ರಾಗಳಿದೆ. ನನಗೆಲ್ಲ ಒಂದು ಕಡೆ ನೋವಾಯಿತು. ಯಾರೋ ಒಂದು ಸಮಸ್ಯೆ ತೊಗೊಂಡು ಬಂದರೆ ಅಷ್ಟು ಗಂಟೆ ಕಾಲ ಕಾಯಬೇಕನ್ನೋದು ನಿಜವಾಗ್ಲೂ ಇರ್ಬೋದು. ಒಂದು ತಿಂಗಳಿಂದ ಅವರು ಇರಲಿಲ್ಲ ಅನ್ಸತ್ತೆ ಮಿನಿಸ್ಟರ್ ಸಾಹೇಬರು. ಅವ್ರು ತಪ್ಪಂತ ನಾನು ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ಒಳಗಡೆ ಕೂತಿದ್ರು, ಅವ್ರಿಗೆ ಗೊತ್ತಿತ್ತೋ ಗೊತ್ತಿರಲಿಲ್ವೋ ದೇವ್ರಿಗೆ ಗೊತ್ತು. ಆದ್ರೆ ಅಲ್ಲಿ ಇದ್ರಲ್ಲ ಲೀಡರ್ಗಳು, ದೊಡ್ಡ ದೊಡ್ಡ ಲೀಡರ್ಗಳು ಹೋಗ್ತಾಯಿದ್ರು ಬರ್ತಾಯಿದ್ರು, ಪುರುಷರು ಹೋಗ್ತಾಯಿದ್ರು ಬರ್ತಾಯಿದ್ರು. ಆ ಮಹಿಳೆಯರಿಗೆ ಕೂತಿದಾರಲ್ಲ ನಾಲ್ಕು ಗಂಟೆಯಿಂದ, ನಾನು ಹೇಳಿರ್ಬೋದು, ನಾನು ಹೇಳ್ತಾ ಇದ್ದೀನಲ್ಲ ನಾಲ್ಕು ಗಂಟೆ, ಸುಮಾರು ನಾಲ್ಕು ಗಂಟೆ, ಇಲ್ಲಿ ಮೂರು ಗಂಟೆ ಇಟ್ಕೊಳ್ಳ ನಿಮ್ಮ ಲೆಕ್ಕದಲ್ಲಿ. ಮಹಿಳೆ ಕಾಯ್ಬೇಕಂದ್ರೆ ಏನಾದ್ರು ಅರ್ಥ ಏನು? ದಯವಿಟ್ಟು ಇವೆಲ್ಲ ಆಗಬಾರ್ದಂತ ಮನವಿ ಮಾಡ್ತೀನಿ. ಅದರಲ್ಲಿ ಆರ್ಡ್ರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಮನೆ ಅದು, ಅವ್ರ ಮನೆ ಇರೋದ್ರಿಂದ ನಾವು ಆರ್ಡ್ರ್ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಇದ್ದರೆ ನಾವು ಮಾಡ್ಕೋಬೋದು. ಅವ್ರಿಗೆ ಮನವಿ ಮಾಡ್ತೀನಿ, ಯಾಕಂದರೆ ನಮ್ಮ ಜನರು ಮತಗಳು ಹಾಕಿದ್ದಾರೆ. ಮತಗಳು ಹಾಕಿರೋದ್ರಿಂದ ಅವ್ರ ಹಿತ ಕಾಪಾಡುವಂಥದ್ದು, ಅವ್ರ ಸಮಸ್ಯೆಗಳು ಆಲಿಸುವಂಥ ಕೆಲಸ ನಮ್ದು ಇರ್ತದೆ. ನಾವು ಇರ್ಬೋದು, ಇಲ್ಲದೇ ಇರ್ಬೋದು, ಅಧಿಕಾರ ಇರ್ಬೋದು, ಇಲ್ಲದೇ ಇರ್ಬೋದು. ಆ